ಸ್ನೇಹಿತರೆ, ಅರುಣಾಚಲ ಪ್ರದೇಶಕ್ಕೆ ಕಾರಲ್ಲಿ ಬರೋರು ಮತ್ತು ಟಿ ಟಿ ಗಾಡಿ ಬರೋರು ಯಾರು ಅವರು ಸ್ವಂತ ಆ, ಗಾಡಿನ ಎತ್ಕೊಂಡ್ ಬರೋದಿಲ್ಲ. ಏನಕ್ಕೆ ಅಂದರೆ ಏನಾದರೂ ಮೇಲೆ ತಗೊಂಬಂದಾಗ ಏನಾದರೂ ಇಂಜಿನ್ ಪ್ರಾಬ್ಲಮ್ ಆದಾಗ ಒಂದಕ್ಕೂ ಡಬ್ಬಲ್ಲು ಖರ್ಚು ಜಾಸ್ತಿ ಆಗುತ್ತೆ ಸ್ನೇಹಿತರೆ. ಯಾಕೆ ಯಾಕೆಂದರೆ ಮೆಕ್ಯಾನಿಕ್ಕನ್ನ ಕೆಳಗಡೆಯಿಂದ ಮೇಲೆ ಕರ್ಕೊಂಬರ್ಬೇಕು ಅಂದರೆ ಅವ್ರು ಕೇಳ್ದಷ್ಟೇ ದುಡ್ಡು ಕೊಡಬೇಕಾಗುತ್ತೆ ಅಂತನ ಯಾರನ್ನು ಸ್ವಂತ ಅವ್ರ ಕಾರ್ನೇ ಆಗಲಿ ಬೈಕ್ನೇ ಆಗಲಿ ಮ್ಯಾಲಕ್ಕೆ ತರೋದಿಲ್ಲ. ಎಲ್ಲ ಕೆಳಗಡೆ ನಿಲ್ಲಿಸ್ಬಿಟ್ಟು, ತುಂಬ ಜನ ಬೈಕಲ್ಲೂ ಅಷ್ಟೇ ಸ್ವಂತ ಬೈಕ್ ತಗೊಂಬರ್ತಾರೆ, ಅಲ್ಲಿ ಕೆಳಗಡೆ ನಿಲ್ಲಿಸ್ಬಿಟ್ಟು ಕಾ ಬಾಡಿಗೆ ಕಾರಲ್ಲಿ ಮ್ಯಾಲಕ್ಕೆ ಬರ್ತಾರೆ ಸ್ನೇಹಿತರೆ. ನೀವು ನೋಡ್ತಾ ಇರ್ಬೋದು ಎಷ್ಟು ಟ್ರಾಫಿಕ್ ಜಾಮ್ ಇದೆ ಅಂದರೆ. ಹಾಗೆ ವೆಹಿಕಲ್ಸ್ ವೆಹಿಕಲ್ಸ್ ಸಹ ನೋಡಿ ನೀವು, ವೈಟ್ ಕಲರ್ ಬೋರ್ಡ್ ಇರೋವು ಯಾವ ಒಂದೊಂದು ಸ್ನೇಹಿತರೆ. ಎಲ್ಲ ಮುಕ್ಕಾಲು ಪರ್ಸೆಂಟ್ ಎಲ್ಲ ಯೆಲ್ಲೋ ಕಲರ್ ಬೋರ್ಡೇ ಜಾಸ್ತಿ ಇಲ್ಲಿ. ಏಕೆಂದರೆ ಸ್ವಂತ ಕಾರು ಯಾರು ಧೈರ್ಯ ಮಾಡಿ ತರಬೇಕು. ನಮ್ಮಂಥವ್ರು ಧೈರ್ಯ ಮಾಡಿ ಬೈಕಲ್ಲಿ ನಾನು ಬಂದಂಗೆ ಯಾರೋ ಕೆಲವು ಕೆಲವೊಂದು ಒಬ್ಬರು ಮಾತ್ರ ವೈಟ್ ಬೋರ್ಡು ಕಾರ್ಗಳ್ನ ತರೋರು. ಮಿಕ್ಕಿದ್ದವೆಲ್ಲ ಎಲ್ಲ ಯೆಲ್ಲೋ ಕಲರ್ ಬೋರ್ಡ್ಗಳೇ ಜಾಸ್ತಿ ಇಲ್ಲಿ. ನೋಡಿದ್ರಲ್ಲ, ಇಲ್ಲಿ ಟ್ರಾಫಿಕ್ ಜಾಮ್ ಆಗುತ್ತೆ. ಏನಕ್ಕೆ ಅಂದರೆ ಯಾವುದು ದೊಡ್ಡ ಟಿ ಟಿ ಗಾಡಿ ಎರಡು ಟರ್ನಿಂಗಲ್ಲೇನೋ ಬಂತು ಅಂದರೆ ಸ್ನೇಹಿತರೆ ಫುಲ್ಲು ಜಾಮ್ ಆಗುತ್ತೆ. ಯಾಕೆಂದರೆ ಲಾಂಗು ಟರ್ನ್ ಮಾಡಬೇಕಲ್ಲ ಟಿ ಟಿ ಗಾಡಿನ, ಅದಕ್ಕೋಸ್ಕರ ಟರ್ನ್ ಆಗೋದಿಲ್ಲ. ಐಸು ಜಾಸ್ತಿ ಇದ್ದಾಗ ಅದ್ರ ಮೇಲೆ ಏನಾದರೂ ವೀಲ್ ಹೋದಾಗ ವೀಲು ತುಂಬಾ ಸ್ಮೂತ್ ಇರೋದ್ರಿಂದ ಜಾರುತ್ತೆ ಸ್ನೇಹಿತರೆ. ಬ್ರೇಕ್ ಹಿಡಿದ್ರು ಸಹ ನಿಲ್ಲೋದಿಲ್ಲ, ಗಾಡಿ ಹಿಂದಕ್ಕೆ ಎಳ್ಕೊಂಡು ಹೋಗ್ಬಿಡುತ್ತೆ. ಎಳ್ಕೊಂಡು ಹೋಗ್ಬಿಟ್ರೆ ಸ್ನೇಹಿತರೆ ಹಿಂದೆ ಪಲ್ಟಿ ಆಗ್ಬಿಡುತ್ತೆ ಸ್ನೇಹಿತರೆ. ಅದೇ ಕಾರಣಕ್ಕೆ ಯಾರನ್ನು ಇಲ್ಲಿ ಸ್ನೋ ಇದೆಯಲ್ಲ ಅದ್ರ ಮೇಲೆ ವೀಲ್ ಮಾತ್ರ ಹತ್ಸೋದಿಲ್ಲ. ತುಂಬ ಇಲ್ಲಿ ಆಕ್ಸಿಡೆಂಟ್ ಸಹ ಆಗಿದ್ದಾವೆ, ನೀವು ನೋಡ್ತಾ ಇರ್ಬೋದು. ಏನು ಟಾರ್ ರೋಡ್ ಇದೆಯಾ ಅದ್ರ ಮೇಲೇನೆ ಬರಬೇಕು. ಏನೋ ಸ್ನೋ ಇದೆಯಲ್ಲ ಅದ್ರ ಮೇಲೆ ಹೋದ್ರೆ ವೀಲೇ ಜಾರುತ್ತೆ ಸ್ನೇಹಿತರೆ. ಆ ರೀತಿಯಲ್ಲಿ ತುಂಬ ಪ್ರಾಬ್ಲಮ್ಗಳು ಆಯ್ತವೆ ಇಲ್ಲಿ, ತುಂಬಾನೇ ಟ್ರಾಫಿಕ್ ಜಾಮ್ ಆಗ್ತಾವೆ ಇಲ್ಲಿ. ನೋಡಿದ್ರಲ್ಲ, ಸ್ನೋ ಇವಾಗ ಕಡಿಮೆ ಇದೆ, ಇನ್ನೂ ಜಾಸ್ತಿ ರೋಡ್ ತುಂಬ ಇರುತ್ತೆ ಸ್ನೇಹಿತರೆ. ಇವಾಗೆಲ್ಲ ರೋ ಬಂದು ಮಿಷಿನಾಗೆಲ್ಲ ಕ್ಲೀನ್ ಮಾಡಿ ಹೋಗಿದ್ದಾರೆ. ಬೆಳಗ್ಗೆ ಮಾರ್ನಿಂಗ್ ಟೈಮಲ್ಲಿ ಏನೋ ಬಂದ್ಬಿಟ್ರೆ ಸ್ನೇಹಿತರೆ ತುಂಬ ಸ್ನೋ ಜಾಸ್ತಿ ಇರುತ್ತೆ, ರೋಡ್ ತುಂಬ ಇರುತ್ತೆ. ಒಂದು ಜೆ ಸಿ ಬಿ ಥರ ಇದೆ ಸ್ನೇಹಿತರೆ, ಆ ವಿಡಿಯೋ ನೀವು ನೋಡಿದ್ದೀರಾ. ಅದು ಬಂದು ಎಲ್ಲ ಕ್ಲೀನ್ ಮಾಡುತ್ತೆ. ಕ್ಲೀನ್ ಮಾಡಿದಾಗ ಅವಾಗ ವೆಹಿಕಲ್ಸ್ಗಳು ಜಾಸ್ತಿ ಬರ್ತವೆ. ಅದೇನೋ ಸ್ನೋ ರೋಡಲ್ಲಿ ಜಾಸ್ತಿ ಇದ್ದಾಗ ಯಾವ ಕಾರು ಬೈಕು ಬರೋಕ್ಕಾಗೋದಿಲ್ಲ. ಅವ್ರು ಕ್ಲೀನ್ ಮಾಡಿದ ಮೇಲೆ ಕಾರ್ಗಳು ಮತ್ತು ಬೈಕ್ಗಳು ಎಲ್ಲ ಬರೋದು ಸ್ನೇಹಿತರೆ. ನೋಡಿ, ಇವಾಗ ಒಂದೊಂದೇ ಗಾಡಿಗಳು ಹೋಗ್ತಾ ಇದ್ದಾವೆ. ಇಲ್ಲಿ ದೊಡ್ಡ ದೊಡ್ಡ ಬಸ್ಗಳು ಸಹ ಬರೋಕ್ಕಾಗೋದಿಲ್ಲ, ಯಾರೂ ಇಲ್ಲಿ ತೊಗೊಂಬರೋದಿಲ್ಲ. ಟಿ ಟಿ ಗಾಡಿ ಲಾಸ್ಟು ದೊಡ್ಡ ಗಾಡಿ ನೋಡಿದ್ರಲ್ಲ, ಎಲ್ಲ ಯೆಲ್ಲೋ ಕಲರ್ ಬೋರ್ಡೇ ಜಾಸ್ತಿ ಇಲ್ಲಿ. ಸ್ವಂತ ಕಾರು ಯಾರೂ ತರೋದಿಲ್ಲ ಸ್ನೇಹಿತರೆ. ತರೋರು ಯಾರೋ ನಮ್ಮಂಥವ್ರು ಧೈರ್ಯ ಮಾಡಿ ತರ್ಬೇಕು ಅಷ್ಟೇನೆ.
ಏನಾದರೂ ಇಂಜಿನ್ ಪ್ರಾಬ್ಲಮ್ ಆದರೆ ತುಂಬಾ ಕಷ್ಟ. ಯಾಕೆಂದರೆ ಅವ್ರು ಕೇಳ್ದಷ್ಟೇ ದುಡ್ಡು ಕೊಡಬೇಕಾಗುತ್ತೆ. ಕೆಳಗಡೆಯಿಂದ ಇಲ್ಲಿ ಇಲ್ಲಿ ಕರ್ಕೊಂಬರ್ಬೇಕು ಅಂದರೆ ಅವ್ರನ್ನ ಸುಮಾರು ಇಲ್ಲಿಂದ ಸ್ನೇಹಿತರೆ ಒಂದು ಮೂವತ್ತು ಕಿಲೋಮೀಟ್ರ್ ಇದೇ ರೀತಿಯಲ್ಲಿ ಇರುತ್ತೆ. ನೀವೇನು ನೋಡ್ತಿದ್ದೀರೋ ಸ್ನೋ ಒಂದು ಮೂವತ್ತು ಕಿಲೋಮೀಟ್ರ್ ತಕಲು ಇದೇ ಥರ ಇರುತ್ತೆ. ಏನಾದ್ರು ಗಾಡಿ ಪ್ರಾಬ್ಲಮ್ ಕೊಟ್ಬಿಟ್ರೆ ಸ್ನೇಹಿತರೆ ತುಂಬಾ ಕಷ್ಟ ಆಗುತ್ತೆ. ಮತ್ತು ಟ್ರಾಫಿಕ್ಕು ಸಹ ಜಾಮ್ ಆಗುತ್ತೆ. ತೊಂದರೆ ಇಲ್ಲೆಲ್ಲ ದೊಡ್ಡ ದೊಡ್ಡ ವೆಹಿಕಲ್ಸೇ ತರಬೇಕು. ನೋಡಿದ್ರಲ್ಲ, ಕಾರ್ಗಳು ಅಷ್ಟೇ, ಸಣ್ಣ ಪುಟ್ಟ ಕಾರೆಲ್ಲ ಸ್ನೇಹಿತರೆ ತರಂಗಿಲ್ಲ. ಏನಾದರೂ ಪ್ರಾಬ್ಲಮ್ ಆಗ್ಬಿಟ್ರೆ ಅಂತ ಭಯಕ್ಕೆ ಯಾರೂ ತರೋದಿಲ್ಲ. ನೋಡಿ, ಆಲ್ಮೋಸ್ಟ್ ಎಲ್ಲ ಯೆಲ್ಲೋ ಕಲರ್ ಬೋರ್ಡೇ ಜಾಸ್ತಿ ಇಲ್ಲಿ. ವೈಟ್ ಕಲರ್ ಬೋರ್ಡು ನೋಡಿದ್ದೀನಿ, ಎಲ್ಲ ದೊಡ್ಡ ದೊಡ್ಡ ಕಾರ್ಗಳು ಅಂತವೆ ಮಾತ್ರ ಇಲ್ಲಿಗೆ ಅವ್ರು ತರೋದು. ನೋಡಿ, ಇಲ್ಲೊಂದು ವೈಟ್ ಬೋ ಬೋರ್ಡ್ ಕಾರ್ ಇದೆ. ಯಾರೋ ಡ್ರೈವರು ಮನಸ್ಸು ಮಾಡಿ ಓನರು ತಗೊಂಬಂದಿದ್ದಾರೆ. ಗಾಡಿ ಮೇಲೆ ಇದಿರಬೇಕು ಸ್ನೇಹಿತರೆ, ಯಾಕೆಂದರೆ ಎಲ್ಲೂ ಪ್ರಾಬ್ಲಮ್ ಕೊಡಲ್ಲ ಅಂತ ಧೈರ್ಯ ಮಾಡಿ ತರಬೇಕು.
ಸ್ನೇಹಿತರೆ, ನೀವು ಬೆಂಗಳೂರಲ್ಲಿ ಟ್ರಾಫಿಕ್ ಆಗುತ್ತೆ ಅಂದ್ಕೊಂಡ್ರಿ, ನೋಡಿ ಇಲ್ಲೂ ಆಗುತ್ತೆ.
ತುಂಬ ಹಳೆ ಗಾಡಿ ಯಾರು ತರೋಕೆ ಹೋಗಲ್ಲ, ಏನೋ ಮೇಲ್ಗಡೆ ಪ್ರಾಬ್ಲಮ್ ಆಗ್ಬಿಟ್ರೆ ತುಂಬ ಕಷ್ಟ ಆಗುತ್ತೆ ಅಂತನ. ಈಗ ಹೊಸದೇನಾದ್ರು ತಗೊಂಡ್ರೆ ವೈಟ್ ಕಲರ್ ಬೋರ್ಡ್ ಇರೋರು ಮಾತ್ರ ಬರ್ತಾರೆ ಮೇಲಕ್ಕೆ. ಹಳೆ ಕಾರಂತೂ ಯಾರು ತರೋದಿಲ್ಲ ಸ್ನೇಹಿತರೆ, ತುಂಬಾ ಕಷ್ಟ ಇಲ್ಲಿಗೆ, ಧೈರ್ಯ ಮಾಡಿ ತರ್ಬೇಕು ಅಷ್ಟೇ. ನೋಡಿದ್ರಲ್ಲ ಸ್ನೇಹಿತರೆ, ಸ್ನೋ ಇಲ್ಲಿ ಯಾವ ರೀತಿ ಎಷ್ಟಿದೆ ಅಂತನ, ಎಷ್ಟೊಂದು ಟ್ರಾಫಿಕ್ ಜಾಮ್ ಆಗಿದೆ ಅಂತನ. ಟಿ ಟಿ ಗಾಡಿ ಬಂದರೆ ಮಾತ್ರ ಇಲ್ಲಿ ಟ್ರಾಫಿಕ್ ಜಾಮ್ ಆಗೋದು. ಈ ವಿಡಿಯೋ ಸ್ನೇಹಿತರೆ ಯಾರೆಲ್ಲ ನೋಡಿದ್ದೀರಾ, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಕೊನೆಯಲ್ಲಿ ಶೇರ್ ಮಾಡಿ. Okay, thank you.